ಎಲ್ರಿಗೂ ನಮಸ್ಕಾರ, Savipaka ಚಾನಲ್ಗೆ ಸ್ವಾಗತ. ನಮ್ಮ ಇವತ್ತಿನ ರೆಸಿಪಿ ಬೆಳಗಿನ ಗಡಿಬಿಡಿಗೆ ಈಸಿಯಾಗಿ ಮಾಡ್ಕೊಳ್ಬೋದಾದಂತಹ ಉದ್ದಿನ ವಡೆ ರೆಸಿಪಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹೋಟೆಲ್ಗಿಂತ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಈ ವಡೆ. ಇದನ್ನು ಮಾಡೋದಕ್ಕಂತೇಳಿ ನಾನು ಒಂದು ದಿನ ಮುಂಚೆನೇ, ನೀವು ಇಡ್ಲಿಗೆ ಯಾವ ರೀತಿ ನೀವು ನಾಲ್ಕು ತಾಸು ಉದ್ದಿನ ಬೇಳೆ ನೆನೆಸ್ತೀರಾ ಅದೇ ರೀತಿಯೇ ನಾನು ಇಲ್ಲಿ ಟೀ ಕಪ್ಪಲ್ಲಿ ಎರಡು ಕಪ್ ಆಗೋಷ್ಟು ಉದ್ದನ್ನು ತೊಗೊಂಡಿದ್ದೀನಿ. ನೀವು ಅಂಗಡಿಯಲ್ಲಿ ಸಿಗುವಂತಹ ಉದ್ದಿನ ಬೇಳೆ ಕೂಡ ಬಳಸ್ಬೋದು. ಇದನ್ನು ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ. ಇದು ನಾಲ್ಕು ತಾಸು ನೆಂದ ನಂತರ ಇದನ್ನು ಈ ಥರ ಸಿಪ್ಪೆ ಎಲ್ಲ ಹೋಗೋ ಥರ ಹೆಚ್ಚಿಗೆ ನೀಟಾಗಿ ಈ ಥರ ತೊಳೆದಿಟ್ಕೊಂಡಿದ್ದೀನಿ. ನೀವು ಸಂಜೆ ನಾಲ್ಕು ತಾಸು ಐದು ತಾಸು ಆದಮೇಲೆ ಇದನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿನೇ ರುಬ್ಕೋಬೇಕು. ದೊಡ್ಡ ಜಾರಲ್ಲಿ ಹಾಕೋದ್ರಿಂದ ಇದು ಚೆನ್ನಾಗಿ ಉದುಗಿ ಬರೋಲ್ಲ ಹಿಟ್ಟು. ಇದನ್ನು ಚೆನ್ನಾಗಿ ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ನೀರು ಸೇರಿಸಿ ಇದಕ್ಕೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈ ಥರ ಗ್ರೈಂಡ್ ಮಾಡೋದ್ರಿಂದ, ಸಣ್ಣ ಮಿಕ್ಸಿ ಜಾರಿಗೆ ಹಾಕೋದ್ರಿಂದ ಇದು ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ. ಇದನ್ನು ಗ್ರೈಂಡ್ರಿಗೆ ಹಾಕೋ ಅವಶ್ಯಕತೆ ಕೂಡ ಇರೋಂಗಿಲ್ಲ ಸಣ್ಣ ಜಾರಿಗೆ ಹಾಕ್ಕೊಳ್ಳೋದ್ರಿಂದ. ಈ ಥರ ಹಿಟ್ಟು ನೋಡಿ, ನಾನು ಎರಡು ಸರಿನೂ ಇದೇ ಥರ ನಾನು ಹಿಟ್ಟು ರುಬ್ಕೊಂಡಿದ್ದೀನಿ. ಈ ಥರ ಹಿಟ್ಟು ಚೆನ್ನಾಗಿ ಉದಗಿ ಬಂದಿದೆ. ಈ ಥರ ಹಿಟ್ಟು ಚೆನ್ನಾಗಿ ಉಬ್ಬಿದ ನಂತರ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ನಾನು ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಈ ಹಿಟ್ಟನ್ನೆಲ್ಲ ಈಗ ಒಂದು ಬಾಕ್ಸಲ್ಲಿ ಹಾಕಿ ಮುಚ್ಚಳ ಮುಚ್ಚಿ ನಾನು ಈಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇದನ್ನೇನು ನೆನೆಯೋಕ್ಕಿಡೋದು ಅಥವಾ ಉಬ್ಬು ಬರೋದಕ್ಕಿಡೋದು ಅವಶ್ಯಕತೆ ಇರೋಂಗಿಲ್ಲ. ಹಿಟ್ಟು ರುಬ್ಬಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ಸಾಕು. ಇದನ್ನು ನಾನೀಗ ನೆಕ್ಸ್ಟ್ ಡೇ ಬೆಳಗ್ಗೆ ತೆಗೆದು ಇಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ತಾ ಈ ಥರ ಕಲಿಸ್ಕೋಬೇಕು. ಈ ಥರ ಕಲಿಸೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಉದಗಿ ಬರುತ್ತೆ ಅಥವಾ ಈ ಥರ ಸ್ಪಂಜ್ ಥರ ಆಗುತ್ತೆ ಹಿಟ್ಟು. ನಾವು ಗ್ರೈಂಡ್ರಲ್ಲಿ ಹಾಕಿದರೆ ಯಾವ ಥರ ಉಬ್ಬಿ ಬರುತ್ತಲ್ಲ ಹಿಟ್ಟು, ಆ ಥರ ಆಗುತ್ತೆ. ಈ ಹಿಟ್ಟಿಗೆ ಮಿಕ್ಸ್ ಮಾಡೋಕ್ಕಂತೇಳಿ ನಾನು ಸಣ್ಣಗೆ ಕಟ್ ಮಾಡಿದಂತಹ ಕರಿಬೇವು ಹಾಗೆ ಹಸಿ ಶುಂಠಿ ಒಂದು ಇಂಚಷ್ಟು ತೊಗೊಂಡಿದ್ದೀನಿ ನಾನು. ಇಲ್ಲಿ ಸ್ವಲ್ಪ ಮೆಣಸು, ಒಂದೆರಡು ಹಸಿಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿದ್ದು, ಹಾಗೆ ಸ್ವಲ್ಪ ಕೊಬ್ಬರಿಯನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವೆಲ್ಲವನ್ನು ಈ ಉದ್ದಿನ ಹಿಟ್ಟಿನ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪದಾರ್ಥಗಳನ್ನು ಹಾಕಿದ ನಂತರ ಹಿಟ್ಟನ್ನು ಮತ್ತೆ ಸೇಮ್ ಅದೇ ಥರ ನಾನು ಮೊದಲು ಕಲಸಿ ತೋರಿಸಿದ್ನಲ್ಲ ಅದೇ ಥರ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೇಕಂದರೆ ನೀವು ಸ್ವಲ್ಪ ಅಡುಗೆ ಸೋಡಾವನ್ನು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಅಡುಗೆ ಸೋಡಾವೇನೇನು ಹಾಕ್ತಾ ಇಲ್ಲ. ಇದು ಅಡುಗೆ ಸೋಡಾ ಹಾಕ್ಲಿದ್ರೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಬೇಕಂದರೆ ಸ್ವಲ್ಪ ಅಡುಗೆ ಸೋಡಾವನ್ನು ಕೂಡ ಸೇರಿಸ್ಕೋಬೋದು. ಇದನ್ನು ಮತ್ತೆ ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕಲಸಿ ಇಡಬೇಕು. ಈ ಥರ ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ವಡೆ ಕ್ರಿಸ್ಪಿಯಾಗಿ ಹಾಗೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಈ ಥರ ಮಿಕ್ಸ್ ಮಾಡಿ ಇದನ್ನು ಸೈಡಲ್ಲಿ ಇಟ್ಕೊತಾ ಇದ್ದೀನಿ ನಾನು. ಇದು ಈಗ ಈ ವಡೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ ನಾನೀಗ. ನೀವು ಟೀ ಸೋಸೋದಿರುತ್ತಲ್ಲ ಅಥವಾ ತುಪ್ಪ ಸೋಸೋಕ್ಕಂತ ಇರುತ್ತಲ್ಲ, ಅದನ್ನು ತಗೊಂಡು ಅದ್ರ ಮೇಲೆ ಸ್ವಲ್ಪ ನೀರು ಹಚ್ಚಿ ಈ ಥರ ವಡೆ ಹಿಟ್ಟನ್ನು ಇಟ್ಟು ನೀಟಾಗಿ ಈ ಥರ ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡಬಾರ್ದು ಈ ವಡೆಗೆ, ಸ್ವಲ್ಪ ಮೇಲೆ ಇದು ಈ ಥರ ಮಾಡಿ ಮಧ್ಯಕ್ಕೆ ಒಂದು ರೋಲ್ ಥರ ಮಾಡಿ ಇದನ್ನು ಎಣ್ಣೆ ಕಾದ ನಂತರ ಎಣ್ಣೆಗೆ ಬಿಟ್ಟರೆ ಆಯಿತು, ಬಿಸಿ ಬಿಸಿಯಾದ ವಡೆ ರೆಡಿಯಾಗುತ್ತೆ. ಇದೇ ಥರ ನಾನು ಎಲ್ಲ ವಡೆಯನ್ನು ಕೂಡ ಮಾಡ್ಕೊತಿದ್ದೀನಿ. ಈ ಥರ ಮಾಡೋದ್ರಿಂದ, ಟೀ ಸೋಸೋದ್ರ ಸಹಾಯದಿಂದ ಈ ಥರ ವಡೆ ಮಾಡ್ಕೊಳ್ಳೋದ್ರಿಂದ ನಮಗೆ ಕೈ ಕೂಡ ಎಣ್ಣೆ ಸಿಡಿಯುತ್ತನ್ನೋಂತಹ ಭಯ ಕೂಡ ಇರೋಂಗಿಲ್ಲ. ಚೆನ್ನಾಗಿ ಈಸಿಯಾಗಿ ಬೇಗ ಬೇಗ ಈ ಥರ ಮಾಡ್ಕೋಬೋದು. ನಾನು ನಾನಿಲ್ಲಿ ಎಣ್ಣೆಯನ್ನು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಸುಟ್ಟ ಮೇಲೆ ಮತ್ತೆ ಇದೇ ಎಣ್ಣೆನೇ ಮತ್ತೆ ತಿನ್ನೋಕ್ಕಾಗಂಗಿಲ್ಲ ಅಂತೇಳಿ ನಿಮ್ಗೆ ಜಾಸ್ತಿ ಜನ ಇತ್ತಂದರೆ ಜಾಸ್ತಿ ಎಣ್ಣೆ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಇದನ್ನು ಮೇಲೆ ಕೆಳಗ ಮಾಡ್ತಾ ಎರಡು ಕಡೆಯೂ ಚೆನ್ನಾಗಿ ಕೆಂಪಗಾಗೋ ಥರ ಬೇಯಿಸಿದರೆ ಬಿಸಿ ಬಿಸಿಯಾದ ಉದ್ದಿನ ವಡೆ ಹೋಟೆಲ್ಗಿಂತ ಚೆನ್ನಾಗಿ ಬಂದಿರುತ್ತೆ ಇದು. ಈ ಥರ ಟ್ರೈ ಮಾಡಿ ನೋಡಿ. ಈ ವಡೆ ಜೊತೆ ಇಡ್ಲಿಗೆ ಮಾಡಿದಂತಹ ಸಾಂಬಾರನ್ನ ಹಾಕ್ಕೊಂಡು ತಿಂತಾಯಿದ್ರೆ ಸೇಮ್ ಹೋಟೆಲಲ್ಲಿ ತಿನ್ನುವಂತಹ ಫೀಲ್ ಕೊಡುತ್ತೆ. ಟ್ರೈ ಮಾಡಿ ನೋಡಿ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ. ಈ ವಡೆ ಮಾಡಿದಾಗ ಸ್ವಲ್ಪ ಇಡ್ಲಿನ ಕೂಡ ನಾವು ಕಡಿಮೆ ಮಾಡ್ಕೋಬೇಕು, ಇಲ್ಲಾಂದರೆ ಇಡ್ಲಿ ಹಿಟ್ಟು ಕೂಡ ಉಳಿಯುವಂಥ ಸಾಧ್ಯತೆ ಇರುತ್ತೆ. ವಡೆ ಮಾಡಿದಾಗ ಇಡ್ಲಿಗೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಆಯಿತು. ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗೋರು ಇರ್ತಾರೆ, ನಾವು ವಡೆ ಮಾಡಬೇಕು, ಇಡ್ಲಿ ಮಾಡಬೇಕು, ಸಾಂಬಾರು ಮಾಡಬೇಕು, ಚಟ್ನಿ ಮಾಡ್ಬೇಕು ಅನ್ನೋ ಟೆನ್ಷನ್ ಇರೋಂಗಿಲ್ಲ. ನಾವು ಮೊದಲೇ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಹಿಟ್ಟು ಮಿಕ್ಸ್ ಮಾಡಿಕೊಂಡು ವಡೆ ಹಾಕ್ಕೊಂಡ್ರೆ ಆಯಿತು, ವಡೆ ರೆಡಿ ಆಗುತ್ತೆ. ಧನ್ಯವಾದ.